ದಾಂಡೇಲಿ ನಗರದೆಲ್ಲೆಡೆ ಹೋಳಿ ಸಂಭ್ರಮ. ಬಣ್ಣಗಳ ಹಬ್ಬ ಹೋಳಿ ಹಬ್ಬವನ್ನು ನಗರದೆಲ್ಲೆಡೆ ಸಂಭ್ರಮ ಸಡಗರದಿಂದ ಆಚರಿಸಲಾಯಿತು. ಸೋಮವಾರ ಬೆಳಿಗ್ಗೆಯಿಂದಲೇ ಹೋಳಿ ಸಂಭ್ರಮ ನಗರದೆಲ್ಲೆಡೆ ಮನೆ ಮಾಡಿದ್ದು, ನಗರದ ಗಲ್ಲಿ ಗಲ್ಲಿಗಳಲ್ಲಿ ರಂಗಿನಾಟ ತನ್ನ ಮೆರುಗನ್ನು ಹೆಚ್ಚಿಸಿಕೊಂಡಿತು. ಮಕ್ಕಳು, ಮಹಿಳೆಯರು, ವಯೋವೃದ್ಧರೆನ್ನದೇ ಪರಸ್ಪರ ಬಣ್ಣ ಎರಚಿ ಹೋಳಿ ಹಬ್ಬವನ್ನು ಆಚರಿಸಿಕೊಂಡರು. ಇನ್ನು ಪ್ರಮುಖ ವಿಶೇಷವೆಂದರೆ, ನಗರದಲ್ಲಿ ಎಲ್ಲ ಜಾತಿ ಧರ್ಮ ಬಾಂಧವರು ಹೋಳಿ ಹಬ್ಬವನ್ನು ಅತ್ಯಂತ ಸಂಭ್ರಮ ಸಡಗರದಿಂದ ಆಚರಿಸುವ ಮೂಲಕ ಸರ್ವಧರ್ಮ ಸಮನ್ವಯತೆಯನ್ನು ಸಾರುವುದರ ಮೂಲಕ ಭಾತೃತ್ವವನ್ನು ಮೆರೆದರು. ನಗರದ ಸೋಮಾನಿ ವೃತ್ತ, ಕುಳಗಿ ರಸ್ತೆ, ಗಾಂಧಿನಗರ, ಹಳೆ ದಾಂಡೇಲಿ, ಆಜಾದ್ ನಗರ, ಬೈಲ್ಪಾರ್, ಸುಭಾಷ್ ನಗರ, ಅಂಬೇವಾಡಿ, ನಿರ್ಮಲ ನಗರ, ಬಸವೇಶ್ವರ ನಗರ, ಸುದರ್ಶನ್ ನಗರ, ಮಾರುತಿ ನಗರ, ಹದಿನಾಲ್ಕನೇ ಬ್ಲಾಕ್, ಟೌನ್ಶಿಪ್, ಕುಳಗಿ ರಸ್ತೆ, ಬಾಂಬೆ ಚಾಳ, ಹಳಿಯಾಳ ರಸ್ತೆ, ವಿನಾಯಕ್ ನಗರ, ಮಿರಾಶಿ ಗಲ್ಲಿ, ದೇಶಪಾಂಡೆ ನಗರ, ಪಟೇಲ್ ನಗರ, ಲೆನಿನ್ ರಸ್ತೆ, ಸಂಡೇ ಮಾರ್ಕೆಟ್ ಸೇರಿದಂತೆ ನಗರದ ವಿವಿಧೆಡೆಗಳಲ್ಲಿ ಹೋಳಿ ಸಂಭ್ರಮ ಮುಗಿಲು ಮುಟ್ಟಿತ್ತು. ಹೋಳಿ ಹಬ್ಬವನ್ನು ಶಾಂತಿಯುತವಾಗಿ ಆಚರಿಸುವಂತೆ ಪೊಲೀಸ್ ಇಲಾಖೆಯು ಕರೆ ನೀಡಿತ್ತು. ಡಿವೈಎಸ್ಪಿ ಶಿವಾನಂದ್ ಮತ್ತು ಸಿಪಿಐ ಭೀಮಣ್ಣ ಎಂ ಸೂರಿ ಅವರ ಮಾರ್ಗದರ್ಶನದಲ್ಲಿ ಪಿಎಸ್ಐಗಳಾದ ಐಆರ್ ಗಡ್ಡೇಕರ್ ಅವರ ನೇತೃತ್ವದ ಪೊಲೀಸ್ ತಂಡ ಹೋಳಿ ಹಬ್ಬದ ಶಾಂತಿಯುತ ಆಚರಣೆಗೆ ಸೂಕ್ತ ಕ್ರಮವನ್ನು ಕೈಗೊಂಡಿತು.